ನೀವೇ ಹೇಳಿದ್ರಿ ನಿಮ್ಗೆ 19 ವರ್ಷ, ನಿಮ್ಮ ತಂದೆ ನಿಮ್ಮನ್ನು ಬಿಟ್ಟು ಹೋದಂಥ ಟೈಮಲ್ಲಿ ನಿಮಗೆ 19 ವರ್ಷ ಅಂತ ಹೇಳಿ. ಸೊ ನನ್ನ ಪ್ರಕಾರ, ನನಗೆ ಗೊತ್ತಿರೋ ಪ್ರಕಾರ ಒಂದು 6 ವರ್ಷದಿಂದ ನಿಮ್ಗೆ ನೆನಪಿರ್ಬೋದು ನಿಮ್ಮ ಮಗು ಇದ್ದಾಗ ಏನೆಲ್ಲ ಮೆಮೊರಿಗಳಿದ್ದಾವೆ ಅಂತ ಹೇಳಿ. ನೀವು ಆಗಿನಿಂದ ಒಳ್ಳೆಯ ಮೆಮೊರಿ ಅಪ್ಪನ ಜೊತೆ ಕಳೆದಂಥ ದಿನ. ಆ್ಯಂಡ್ ಇನ್ನೊಂದು ಬೇಜಾರೇನಪ್ಪ ಅಂತ ಹೇಳಿದ್ರೆ, ತುಂಬ ಬೇಗ ಅವ್ರು ನಮ್ಮನ್ನು ಅಗಲಿದ್ರು, ಸಣ್ಣ ವಯಸ್ಸಿನಲ್ಲೇ ಅಗಲಿದ್ರು ಅನ್ನೋದು. ಹೌದು ಹೌದು.
55 when he was passed away, 55.
ಏನಾಗಿತ್ತು ಸರ್? ಒಳ್ಳೊಳ್ಳೆ ಮೆಮೊರಿಗಳು ನೀವು ಕಳೆದಂಥ ಟೈಮು ಏನಾದರೂ ಶೇರ್ ಮಾಡ್ಬೋದು?
See, ಒಳ್ಳೇದು ಇದೆ, ಬ್ಯಾಡ್ ಮೆಮೊರೀಸು ಇದೆ. ಒಳ್ಳೇದಂದರೆ ಅವ್ರು ಸ್ಟಾರ್ ಆದಾಗ ನಾನು ಎಂಜಾಯ್ ಮಾಡ್ತಿದ್ದೇನೆಂದರೆ, ನನ್ನ ಮನೆ ಮುಂದೆ ಬಂದಾಗ ಅವ್ರನ್ನ ನೋಡೋಕ್ಕೆ ಒಂದು ನೂರಾರು ಜನ ಅಭಿಮಾನಿಗಳು ನಿಂತಿರೋರು. ಸೊ ನನ್ನ ಸ್ಕೂಲ್ ಡೇಸಿಂದನೂ ನಮಗೆ ಆದರೆ ನಾನು ನಮ್ಮ ಅಪ್ಪನ ಥರ ಕಲಾವಿದ ಆಗಬೇಕು ಅನ್ನೋದು ನನಗೆ ಬಹಳ ಆಸೆ ಇತ್ತು. ಲೈಫ್ ಟೈಮ್ನಲ್ಲಿ ತುಂಬ ಆಸೆ ಇತ್ತು. ಸೊ ಒಂದು 20% ಅಷ್ಟೇ, ಒಂದು 90 ಸಿನಿಮಾನಲ್ಲಿ ಆ್ಯಕ್ಟ್ ಮಾಡೋಷ್ಟು ಅಷ್ಟೇ ಅವಕಾಶ ಸಿಕ್ಕಿದ್ದು ನನಗೆ. ಅವ್ರ ಸ್ವೀಟ್ ಮೆಮೊರೀಸ್ ಅಂದರೆ ಏನಂದರೆ, ಈಗ ಸನ್ಮಾನಗಳು ಮಾಡೋರು. ಆವತ್ತಿನ ದಿವಸ ನಮ್ಮ ತಂದೆ ಸನ್ಮಾನ ಮಾಡ್ತೀವಿ ಅಥವಾ ಫಂಕ್ಷನ್ ಮಾಡ್ತೀವಿ ಅಂದರೆ ವಿತೌಟ್ ಎಕ್ಸ್ಪೆಕ್ಟೇಷನ್ ಹೋಗ್ತಾಯಿದ್ರು ಅವರು. ಮತ್ತು ಈ ಅಶಕ್ತ ಕಲಾವಿದರು ಅಂದರೆ ಈ ನಾಟಕದಲ್ಲಿ ಅವ್ರ ಸ್ನೇಹಿತರಿದ್ದವ್ರಿಗೆ ಹೆಲ್ಪ್ ಮಾಡಲಿಕ್ಕೋಸ್ಕರ 1ರಿಂದ 5ನೇ ತಾರೀಕುವರೆಗೂ ಡೇಟ್ಸ್ನ ಖಾಲಿ ಇಟ್ಕೊಳ್ಳೋರು. ಈಗ ಯಾರಾದರೂ ಬಂದರೆ ನನಗೆ ತೊಂದರೆ ಇದೆ, ನಮ್ಮೂರಲ್ಲಿ ಬಂದು ನೀವು ನಾಟಕ ಆಡ್ಕೊಡ್ಬೇಕು ಅಂದರೆ ಫ್ರೀಯಾಗಿ ಹೋಗಿ ನಾಟಕ ಆಡ್ಕೊಟ್ಬಿಟ್ಟು ಅವತ್ತಿನ ಬಂದಂಥ ಕಲೆಕ್ಷನ್ಸ್ನ ಅವ್ರ ಸ್ನೇಹಿತರು ಯಾರು ಅಶಕ್ತ ಕಲಾವಿದರಿಗೆ ಅವ್ರುಗಳಿಗೆ ಕೊಟ್ಟು ಬರ್ತಾಯಿದ್ರು. ಆ ಪದ್ಧತಿ ಮಾತ್ರ ನಮ್ಮ ತಂದೆಯವ್ರಿಗೆ ತುಂಬ ಚೆನ್ನಾಗಿತ್ತು. ಬ್ಯಾಡ್ ಮೆಮೊರಿ ಅಂದರೆ ಅವರು ಒಂದು 6 ಮಂತ್ಸ್ ಕಾಯಿಲೆ ಸಫರ್ ಮಾಡಿದ್ರು. ಏನಂದರೆ ಅವ್ರಿಗೆ ಚಳಿ ಜ್ವರ ಬರ್ತಾಯಿತ್ತು. ಆ ಚಳಿ ಹೇಗೆ ಅಂದರೆ ಒಂದು 4 ಜನ ಅವ್ರನ್ನ ತಬ್ಬಿಟ್ಕೊಂಡು ರಗ್ಗುಗಳು ಹಾಕಿದ್ರು ಆ ಶೇಕಿಂಗ್ ನಿಲ್ತಾ ಇರಲಿಲ್ಲ, ಅಷ್ಟು ಚಳಿ ಬರೋದು. ಒಂದು 15 ಮಿನಿಟ್ಸ್ ಕಳೆದ್ಮೇಲೆ ಆ ಚಳಿ ನಿಂತೋಗಿ ಎಂಟೈರ್ ಬಾಡಿ ವಾರ್ಮ್ ಆಗಿ ಇಡೀ ಬಾಡಿ ಸ್ವೆಟ್ ಆಗ್ತಿತ್ತು, ಜ್ವರ ಬಂದ್ಬಿಡೋದು. ಸೊ ಇದು ಏನು ಅಂತ ಡಯಾಗ್ನೈಸ್ ಮಾಡಲಿಕ್ಕಾಗಲಿಲ್ಲ ಆವತ್ತಿನ ಕಾಲದಲ್ಲಿ.
ಕಾಲಕ್ಕೆ ಗೊತ್ತೇ ಆಗಲಿಲ್ಲ ಏನು ಸಮಸ್ಯೆ ಅಂತ.
ಏನು ಸಮಸ್ಯೆ ಅನ್ನೋದು ನಾವು ಮೇ ಬಿ ಈಗ ಇವತ್ತಿಗೆ ಈ ಮೆಡಿಕಲ್ಲು ತುಂಬ ಅಡ್ವಾನ್ಸ್ ಟೆಕ್ನಾಲಜಿ ಇದೆ. ಈಗ MRI scanning ಮಾಡ್ತಾರೆ, ಅವತ್ತಿಗೆ ಅಷ್ಟೆಲ್ಲ ಇರಲಿಲ್ಲ. ಎಕ್ಸ್ರೇ ಬಿಟ್ಟರೆ ಬೇರೆ ಏನಿಲ್ಲ, ಸ್ಕ್ರೀನಿಂಗ್ ಒಂದು ಮಾಡೋರು, ಅದರಲ್ಲಿ ಅವ್ರಿಗೇನು ಗೊತ್ತಾಗ್ತಾ ಇರಲಿಲ್ಲ. ಸೊ ಹೀಗಾಗಿ we lost him.
ಅದೇ ಸಮಸ್ಯೆಯಿಂದನೇ
ಅದೊಂದೇ ಸಮಸ್ಯೆ ಅವ್ರಿಗೆ 6 ಮಂತ್ಸು
ಜ್ವರ ಬರೋದು, ಆಮೇಲೆ ಅಷ್ಟೇ, ಮೆಡಿಷನ್ಗೆಲ್ಲ ಏನು ಇದಿಲ್ಲ.
ಚಳಿ ಜ್ವರ ಅಷ್ಟು ಬಿಟ್ಟರೆ ಬೇರೆ ಏನು ಕಾಣಲೇ ಇಲ್ಲ ನಮಗೆ, ಏನು ದಕ್ಕಲಿಲ್ಲ. ನಾನು ಅವಾಗ ಚೆನ್ನೈ ಅಪೋಲೋ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೆ, ಒಂದು 20 ಡೇಸ್ ಟ್ರೀಟ್ಮೆಂಟ್ ಕೊಡಿಸಿದೆ. ಆಮೇಲೆ ಬೆಂಗಳೂರು ಸೆಂಟ್ ಜಾನ್ಸ್ ಇಲ್ಲಿ ಹೆಚ್ಚು ಕಡಿಮೆ ಒಂದು 35 ಡೇಸ್ ಅಡ್ಮಿಟ್ ಆಗಿದ್ದರು. ಆವಾಗ ನಮ್ಮ ಬೆಂಗಳೂರಿನಲ್ಲಿ 84, 85ನಲ್ಲಿ ಸೆಂಟ್ ಜಾನ್ಸೇ ತುಂಬ ದೊಡ್ಡ ಹಾಸ್ಪಿಟ್ಲು. ಅದು ಬಿಟ್ಟರೆ ತುಂಬ ಆವತ್ತಿನ ಕಾಲದಿಂದಲೂ ಇದ್ದಿದ್ದು ಮಾರ್ತಾಸ್ ಹಾಸ್ಪಿಟ್ಲು. ಯಾರೋ ನಮ್ಗೆ ಅಡ್ವೈಸ್ ಮಾಡಿದ್ರು ಸೆಂಟ್ ಜಾನ್ಸಲ್ಲಿ ಎಲ್ಲ ಫೆಸಿಲಿಟೀಸ್ ಇದೆ ಅಲ್ಲ ಸರಿ, ಎಲ್ಲ ಅಡ್ಮಿಟ್ ಮಾಡಿದ್ವಿ, ಬಟ್ ಕ್ಯೂರ್ ಆಗಲಿಲ್ಲ.
ಆಗ್ಲೇ ಇಲ್ಲ. ಬಟ್ ಏನು ರೀಸನ್ ಅನ್ನೋದು ಗೊತ್ತೇ ಆಗಲ್ಲ.
ರೀಸನ್ ನಮ್ಗೆ ಇಲ್ಲಿವರೆಗೂ ಗೊತ್ತಾಗಿಲ್ಲ.
Okay.
See, it may be tuberculosis ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಮತ್ತೊಂದು ಇರ್ಬೋದು, ಏನು ಅನ್ನೋದು ಈಗ ರೆಕ್ಟಿಫೈ ಮಾಡಿದ್ರೆ ಇಂಥದ್ದು ಅಂತ ಟ್ರೀಟ್ಮೆಂಟ್ ಕೊಡುತ್ತಾ ಇದ್ರು ಡಾಕ್ಟರ್ಸು. ಈ ರೆಕ್ಟಿಫೈ ಆಗಲಿಲ್ಲ ಅಂದರೆ ಏನು ಕೊಡ್ತಾರೆ?
ಸರ್, ಈಗ ಅವ್ರು ಇರೋ ತನಕ ನಿಮಗೆ ಮೇ ಬಿ ಕಷ್ಟ ಅನ್ನೋದು ಗೊತ್ತಾಗಿರಲ್ಲ. ಎಲ್ಲವೂ ಅವರೇ ಬ್ಯಾಲೆನ್ಸ್ ಮಾಡ್ಕೊಂಡು ಇಡೀ ಮನೆಗೆ ಅವರೇ ಒಂದು ಸಪೋರ್ಟ್ ಆಗಿರ್ತಾರೆ. ಅವರು ಹೋದ ಬಳಿಕ ನೀವು ಮಕ್ಕಳು, ಅಮ್ಮ ಎಲ್ಲ ಹೇಗೆ ಲೈಫ್ ಲೀಡ್ ಮಾಡ್ಕೊಂಡು ಬಂದ್ರಿ ಅಂತ ಹೇಳಿ, ಆ್ಯಂಡ್ ಅಭಿಮಾನಿಗಳು ಆ ಟೈಮ್ನಲ್ಲಿ ಯಾವ ರೀತಿ ವರ್ತಿಸಿದ್ರು? ಒಂದು ಅದ್ಭುತ ನಟನ ಕಳ್ಕೊಂಡ್ವಿ ನಾವು, ನೀವೇ ಹೇಳ್ತಿದ್ರಿ ಜನ ಬರ್ತಾ ಇದ್ರು ನೋಡೋಕ್ಕೆ ಅಂತ ಹೇಳಿ.
ನನಗೆ ಗೊತ್ತಿದ್ದಂಗೆ ನಮ್ಮ ತಂದೆಯವರು ಸತ್ತ ದಿವಸ ಅವತ್ತಿನ ಕಾಲದಲ್ಲಿ 1 ಲಕ್ಷ ಜನ ಸೇರಿರ್ಬೋದು ಅಂತ ನನಗನ್ಸುತ್ತೆ. ಅದು ಇವತ್ತಿಗೂ ವೀಡಿಯೋಸ್ ಇದೆ. ಆ nata chanakya musuri ಅನ್ನೋ ಪಿಕ್ಚರ್ನಲ್ಲಿ ಅದನ್ನು ವೀಡಿಯೋ ಹಾಕಿದ್ದೀನಿ. 1 ಲಕ್ಷ ಜನ ಸೇರಿರಬಹುದು ಅಪ್ರಾಕ್ಸಿಮೇಟಾಗಿ ಹೇಳಬೇಕು ಅಂದರೆ. ಈಗ ಮನೆಯಲ್ಲೇ ಒಂದು 50,000 ಜನ ಬಂದು ನೋಡ್ಕೊಂಡು ಹೋಗಿರ್ಬೋದು. ಹೋಲ್ ಡೇ ಹೋಲ್ ನೈಟ್ ನೋಡಿ ಮಾರನೇ ದಿವಸ ಮಧ್ಯಾಹ್ನ ಕ್ರಿಮೇಷನ್ ಮಾಡೋದಕ್ಕೂ ನಮ್ಮನ್ನು ಹೆಣ ತೊಗೊಂಡು ಹೋಗೋದಕ್ಕೂ ಬಿಡ್ತಾ ಇರಲಿಲ್ಲ. ಅವ್ರ ಬಾಡಿ ಮುಟ್ಟಕ್ಕೆ ಬಿಡ್ತಾ ಇರಲಿಲ್ಲ ಜನ, ಅಷ್ಟು ಕ್ರೇಜ್ ಇತ್ತು ಅವ್ರಿಗೆ. ಆಮೇಲೆ ಎಲ್ಲೆಲ್ಲಿ ಪ್ರೊಸೆಷನ್ ಮಾಡಿದ್ದೀವಿ ಅದಷ್ಟೂ ಜಾಗದಲ್ಲಿ ಸಾವಿರಾರು ಜನ ನಿಂತ್ಕೊಂಡು ನೋಡಿದ್ದಾರೆ. ಆ ಹರಿಶ್ಚಂದ್ರ ಘಾಟ್ ಸ್ಮಶಾನದಲ್ಲೇ ಒಂದು 10,000 ಜನ ನಿಂತಿದ್ದಾರೆ, ಸುಡಕ್ಕೆ ಬಿಡ್ತಿಲ್ಲ. ಆ ಮಟ್ಟದ ಕ್ರೇಜ್ ಇತ್ತು. ನಾನು ಇವತ್ತಿಗೆ ಆ ಥರ ನೋಡ್ತಿಲ್ಲ. ಜನಗಳಲ್ಲಿ ಸಿನಿಮಾ ನೋಡಬೇಕು ಅನ್ನೋ ಭಾವನೆ ಇಲ್ಲ. ಯಾಕಂದರೆ ಎಲ್ಲವೂ ಕೈನಲ್ಲಿ ಮೊಬೈಲಲ್ಲಿ ಸಿಗ್ತಾಯಿದೆ ಇವತ್ತಿಗೆ. ಎಂಟರ್ಟೈನ್ಮೆಂಟ್ ಅನ್ನೋದು ಮೊಬೈಲಲ್ಲಿ ಸಿಗ್ತಾಯಿದೆ. ಅದರಲ್ಲಿ ಕೆಲವಾರು ನಮ್ಮ ಚಿತ್ರರಂಗದಲ್ಲೂ ತಪ್ಪಿದೆ ಅಂತ ನಾನು ಸ್ವತಃ ಒಪ್ಕೊಳ್ತೀನಿ. ಕಾರಣ ಇಷ್ಟೇ, rate of admissions. Rate of admission ಅಂದರೆ ನಾನು ಚೈಲ್ಡ್ಹುಡ್ಡಲ್ಲಿದ್ದಾಗಲೇ ಇವತ್ತಿಗೂ ರೇಟ್ ಕೊಡಬೇಕು ಅನ್ನೋದಲ್ಲ, ಎಲ್ಲವೂ ಬದಲಾವಣೆಗಳಾಗಿದ್ದಾವೆ. ಬಟ್ ಇನ್ನೊಂಚೂರು ಕಮ್ಮಿ ಮಾಡಿದ್ರೆ ಏನಾದ್ರು ಜನ ಥಿಯೇಟ್ರಿಗೂ ಬರ್ಬೋದು ಅಂತ ನನಗನ್ನಿಸ್ತಿದೆ. ಆಮೇಲೆ ಎಲ್ಲರೂ ಕಂಟೆಂಟ್ ಬಗ್ಗೆ ಮಾತಾಡ್ತಾರೆ, ನೀವು ಕಂಟೆಂಟ್ ಚೆನ್ನಾಗಿ ಕೊಟ್ಟರೆ ಬರ್ತಾರೆ. ಈಗ ಬೇರೆ ಲ್ಯಾಂಗ್ವೇಜ್ ಬೇರೆ ಲ್ಯಾಂಗ್ವೇಜ್ಗೂ ನಾವು ಅದೇ ಥರನೇ ಕಾಂಪಿಟೇಟಿವ್ ಮಾಡಿ ಚಿತ್ರ ಮಾಡ್ತಾಯಿದ್ದೀವಿ, ಮಾಡ್ತಾಯಿಲ್ಲ ಅಂತಲ್ಲ. ಬಟ್ ಥಿಯೇಟ್ರೊಳಗೆ ಬರೋದಕ್ಕೆ ಅವರು ಸಿನಿಮಾ ನೋಡಿದ್ರೆ ತಾನೇ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳೋದಕ್ಕೆ. ಸಿನಿಮಾನೇ ನೋಡಲಿಲ್ಲ ಅಂದರೆ ಏನು ನೀವು ಇದನ್ನು ಮಾಡ್ತೀರಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.